ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ನಗರದ ಶಕ ಮೂರು ಸಾವಿರ ಮಠದ ಆವರಣದ ಸಭಾಭವನದಲ್ಲಿ ಭರವಸೆ ಫೌಂಡೇಶನ್ ಬೈಲಹೊಂಗಲ ಹಾಗೂ ವಾಸನ್ ಐಕೇರ್ ಧಾರವಾಡ ಇವರ ಸಹಯೋಗದಲ್ಲಿ ಉಚಿತ ಸಮಗ್ರ ಕಣ್ಣಿನ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ. ಎಸ್ ವೀಕ್ಷಕರೇ, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಇವರ ಒಂದು ಆಶೀರ್ವಾದದೊಂದಿಗೆ ಸಾರ್ವಜನಿಕರಿಗೆ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನ ಆಯೋಜಿಸಲಾಗಿದ್ದು, ಐದು ಸಾವಿರ ಮೌಲ್ಯದ ಶಸ್ತ್ರಚಿಕಿತ್ಸೆಗೂ ಮುನ್ನ ಪರೀಕ್ಷೆಗಳು ಸಂಪೂರ್ಣವಾಗಿ ಉಚಿತವಾಗಿದ್ದು, ಅದರಲ್ಲೂ ಯಶಸ್ವಿನಿ ಆರೋಗ್ಯ ಯೋಜನೆ ಅಡಿಯಲ್ಲಿ ನಗದು ರಹಿತ ಚಿಕಿತ್ಸೆಯು ಕೂಡ ಲಭ್ಯವಿದೆ. ದಿನಾಂಕ ಹದಿನೈದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರದಂದು ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆಯವರೆಗೆ ಸಭಾಭವನ ಮೂರು ಸಾವಿರ ಮಠ ಬೈಲಹೊಂಗಲದಲ್ಲಿ ಆಯೋಜಿಸಲಾಗಿದ್ದು, ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿನಯ್ ಬುಲ್ಬುಲೆ ಅಂತೇಳಿ, ವಾಸನ್ ಕಣ್ಣಿನ ಆಸ್ಪತ್ರೆಯ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿದ್ದೇನೆ. ಇಲ್ಲಿ ಇವತ್ತು ನಾವೇನು ಕ್ಯಾಂಪ್ ಏನು ಮಾಡ್ತಾ ಇದ್ದೇವಲ್ಲ, ಇದರದ್ದು ಉಪಯೋಗ ಏನಪ್ಪ ಅಂತಂದರೆ, ಐದು ಸಾವಿರ ಮೂಲವಾದದ್ದು ಅಂತ ಏನು ನಾವು ಸರ್ಜರಿಗಿಂತ ಮುಂಚೆ, ಆಪ್ರೇಷನ್ಗಿಂತ ಮುಂಚಿಂದ ಏನು ನಾವು ಇದು ಮಾಡ್ತೇವಲ್ಲ, ಸ್ಕ್ಯಾನಿಂಗ್ ಗೀನಿಂಗ್ ಅದೆಲ್ಲ ಉಚಿತವಾಗುತ್ತೆ. ಪ್ಲಸ್ ಯಶಸ್ವಿನಿ ಪೇಷಂಟ್ ಏನಾರ ಇತ್ತಂದ್ರೆ ಅವ್ರದ್ದು ಸರ್ಜರಿ ಸತಿ ಉಚಿತವನ್ನು ಆಗುತ್ತೆ. ಅದೇ ಕ್ಯಾಂಪಿನ ಮೇನ್ ಉದ್ದೇಶ. ಪ್ಲಸ್ ಅಷ್ಟೇ ಅಲ್ಲದೆ ಎಲ್ಲರಿಗೂ ಸರ್ವಿಸನ್ನು ಕೊಡ್ತಾ ಇದ್ದೀವಿ. ಅವ್ರಿಗೆ ಪಿಕಪ್ ಆ್ಯಂಡ್ ಡ್ರಾಪ್ ಫೆಸಿಲಿಟಿನೂ ಕೊಡ್ತಾ ಇದ್ದೇವೆ. ಪೇಷಂಟಿಗೆ ಯಾರಿಗೆ ಬರ್ಲಿಕ್ಕೆ ಅನುಕೂಲ ಆಗಲ್ಲಪ್ಪ ಅಂತಂದ್ರೆ ಅವ್ರಿಗೆ ಫೋನ್ ಮುಖಾಂತರ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು, ಅವ್ರಿಗೆ ಈ ದಿನ ಬರ್ತಾ ಇದ್ದೀವಿ, ನೀವು ರೆಡಿ ಇದ್ದೀರಪ್ಪ ಅಂತೇಳಿ ಮುಂಜಾನೆನೇ ಕೇಳಿಬಿಟ್ಟು ಅವ್ರಿಗೆ ಪಿಕಪ್ ಮಾಡ್ಕೋ ಫೆಸಿಲಿಟಿ ಎಲ್ಲ ಕೊಡ್ತಾ ಇದ್ದೀವಿ. ಇದೆಲ್ಲ ಅಜ್ಜಾರ್ ಸಾನ್ನಿಧ್ಯದಲ್ಲಿಂದನೇ ಸ ಸ- ಚೆನ್ನಾಗಿ ಇದು ಮಾಡಿ ಕಂಟಿನ್ಯೂ ಮಾಡ್ಕೊತಾ ಇದ್ದೀವಿ. ಇದು ಒಂದೇ ಕಡೆ ಅಲ್ಲ, ಎಲ್ಲ ಕಡೆನೂ ಕ್ಯಾಂಪ್ಗಳನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಕಂಪ್ನಿಯನ್ನು ಎಲ್ಲಾನು ಫೆಸಿಲಿಟಿ ಕೊಟ್ಟಿದೆ. ಪ್ರತಿಯೊಂದು ರೆಟಿನಾ ಸ್ಪೆಷಲ್ ಸ್ಪೆಷಲಿಸ್ಟ್ ಡಾಕ್ಟರ್ ಇದ್ದಾರೆ. ನಮ್ಮ ಬ್ರಾಂಚ್ ಹುಬ್ಬಳ್ಳಿಯಲ್ಲಿದೆ, ದಾವಣಗೆರೆಯಲ್ಲಿ, ಶಿವಮೊಗ್ಗ ಇಲ್ಲಿದೆ. ಟೋಟಲ್ ಹತ್ತೊಂಬತ್ತು ಬ್ರಾಂಚಸ್ ಇದ್ದಾವೆ ಎಂಟೈರ್ ಕರ್ನಾಟಕದಲ್ಲಿ. ಎಲ್ಲ ಕಡೆನೂ ಈ ಕ್ಯಾಂಪ್ ನಡೀತಾ ಇದೆ. ಇಲ್ಲಿ ನಮ್ಮ ಕಡೆ ಹುಬ್ಬಳ್ಳಿಯಲ್ಲಿ ಆಗಲ್ಲಪ್ಪ, ಧಾರವಾಡಲ್ಲಿ ಆಗಲ್ಲಪ್ಪ, ನೀವು ಬೆಂಗಳೂರು ಕಡೆ ಹೋಗ್ತೀರ ಅಂದ್ರೆ ಅಲ್ಲಿನೂ ಕೂಡ ಇದೇ ಫೆಸಿಲಿಟಿ ಕೊಡ್ತಾ ಇದ್ದೇವೆ. ಪ್ರತಿಯೊಂದು ಪೇಷಂಟ್ ಇದು ಸೈ ಸದುಪಯೋಗ ತಗೋಬೇಕಂತೇಳಿ ವಿನಂತಿ.
ಟೋಟಲಾಗಿ ವಾಸನ್ ಐಕೇರಿಂದ ಎಷ್ಟು ಜನ ವೈದ್ಯರು ಭಾಗವಹಿಸಿ?
ಇಲ್ಲಿ ಆಲ್ಮೋಸ್ಟ್ ನಾವು ಎಂಟು ಜನ ಬಂದಿದ್ದೇವೆ ಸರ್.
ಏನು ಪೇಷಂಟ್ ಟಾರ್ಗೆಟ್ ಸರ್, ಅನ್ಲಿಮಿಟೆಡ್?
ಹಂಗೇನು ಟಾರ್ಗೆಟ್ ಇಲ್ಲ. ಯಾರ್ಯಾರು ಇದ್ರ ಸದುಪಯೋಗ ತಗೊಂತಾರ, ಅವರು ಅವ್ರಿಗೆ ಸೇವೆ ತಗೊಳ್ಳಿಕ್ಕೆ ಅಂತ ನಾವು ಬಂದಿದ್ದೀವಿ.
Thank you.
Shriman ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಮಹಾಸ್ವಾಮಿಗಳ ದಿವ್ಯ ಆಶೀರ್ವಾದದೊಂದಿಗೆ ಬೈಲಹೊಂಗಲ್ ನಗರದಲ್ಲಿ ಶಕ ಮೂರು ಸಾವಿರ ಮಠದ ಸಭಾಭವನದಲ್ಲಿ ಭರವಸೆ ಫೌಂಡೇಶನ್ ಬೈಲಹೊಂಗಲ್ ಹಾಗೂ ವಾಸನ್ ಐಕೇರ್ ಧಾರವಾಡ ಇವರ ಸಹಯೋಗದಲ್ಲಿ ನಾವು ಇವತ್ತಿನ ದಿವಸ ಉಚಿತ ಸಮಗ್ರ ಕಣ್ಣಿನ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದೀವಿ. ಇದಕ್ಕಿಂತಲೂ ಮುಂಚೆ ನಾವು ಹಳ್ಳಿ ಒಳಗೆ ಆಯೋಜನೆ ಮಾಡ್ತಿದ್ವಿ. ಆಮೇಲೆ ಮಾರುತಿ ಸರ್ ಅಂತೇಳಿ ನನಗೆ ಕಾಲ್ ಮಾಡಿದರು, ಸರ್ ಈ ಸರಿ ಬೈಲಹೊಂಗಲದೊಳಗೆ ಮಾಡೋಣ ಅಂತೇಳಿ. ಆಮೇಲೆ ನಮ್ಮ ಬುಲ್ಬುಲೆ ಸರ್ ಆಗಿರ್ಬೋದು, ಎಲ್ಲ ಮಾತಾಡ್ಕೊಂಡು ಹಂಗಾರೆ ಬೈಲಹೊಂಗಲ್ ನಗರದ ಜನತೆಗೆ ಏನಾದರೂ ನಮ್ಮ ಫೌಂಡೇಶನ್ ಮತ್ತು ವಾಸನ್ ಐಕೇರ್ ಹಾಸ್ಪಿಟಲ್ದಿಂದ ಏನಾದರೂ ಸದುಪಯೋಗ ಆಗಲಿ ಅಂಥೇಳಿ ನಾವೇನು ಮಾಡಿದ್ವಿ, ಸಾಕಷ್ಟು ಪ್ರಚಾರ ಮಾಡೋದ್ರ ಮುಖಾಂತರ ಇವತ್ತು ಅಜ್ಜರ ಆಶೀರ್ವಾದದೊಂದಿಗೆ ನಮಗೆಲ್ಲ ಸಹಕಾರ ಇದೆ. ಇಲ್ಲಿ ನಾವು ಇವತ್ತು ಇಲ್ಲಿ ಕಣ್ಣಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ನಮ್ಮ ಸರ್ ಹೇಳಿದರು, ಎಲ್ಲ ನಮ್ಮ ನಾಡಿನ ಜನತೆ, ಯಾಕಂದ್ರೆ ನಾವು ಕಣ್ಣು ಕಣ್ಣಿನಿಂದ ಮಾತ್ರ ನಾವು ಸುಂದರವಾದ ಪ್ರಪಂಚವನ್ನು ನೋಡ್ಬೋದು. ಅದಕ್ಕಾಗಿ ಎಲ್ಲರಿಗೂ ಕಣ್ಣು ಸರಿಯಾಗಿ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಯಾರಿಗಾದರೂ ಕಣ್ಣಿಗೆ ಸಮಸ್ಯೆ ಇದ್ದರೆ ಅವರಿಗೆ ಉಚಿತವಾಗಿ ಒಂದೇನೋ ನಾವು ಸೇವೆ ಮಾಡೋಣ ಅಂತೇಳಿ ಇವತ್ತಿನ ದಿವಸ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಾವು ಇಲ್ಲಿ ಏನು ಸುತ್ತಮುತ್ತಲಿನ ಹಳ್ಳಿಯಿಂದ, ಆಮೇಲೆ ನಮ್ಮ ಭಾಗದ ಜನರಿಂದ, ಆಮೇಲೆ ಇಲ್ಲಿ ನಮ್ಮ ಮೂರು ಸಾವಿರ ಮಠದಲ್ಲಿರುವಂಥ ವಿದ್ಯಾರ್ಥಿ ಅವ್ರ ಪಾಲಕರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ.